ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ period ಮಿಸ್ ಆಗಲಿಕ್ಕೆ ಅಥವಾ irregular period ಆಗಲಿಕ್ಕೆ ಯಾವೆಲ್ಲ ಕಾರಣ ಇರ್ಬೋದು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನಿಮಗೆ period ರೆಗ್ಯುಲರ್ ಇರುತ್ತೆ ಅಂಥ ಒಂದು ಸಂದರ್ಭದಲ್ಲಿ ಸಡನ್ನಾಗಿ ನಿಮಗೆ period ಮಿಸ್ ಆಗುತ್ತೆ ಅಥವಾ ಇನ್ನು ಕೆಲವರಿಗೆ period ಇರ್ರೆಗ್ಯುಲರ್ ಆಗುತ್ತೆ. ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ಹೇಳಿ ತುಂಬ ಜನರಲ್ಲಿ ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ನೀವೇನಾದರೂ pregnancy ಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ period ಮಿಸ್ ಆಗಲಿಕ್ಕೆ ಇದೊಂದೇ ಕಾರಣ ಅಲ್ಲ. Period ಮಿಸ್ ಆಗಲಿಕ್ಕೆ ಅಥವಾ period ಇರ್ರೆಗ್ಯುಲರ್ ಆಗಲಿಕ್ಕೆ ತುಂಬ ಕಾರಣಗಳಿವೆ. ಕೆಲವೊಂದು ಸಾಮಾನ್ಯ ಕಾರಣಗಳಿದ್ದರೆ ಇನ್ನು ಕೆಲವೊಂದು ಅಸಾಮಾನ್ಯ ಕಾರಣಗಳು ಕೂಡ ಇರ್ಬೋದು. ಬಟ್ ನಿಮಗೆ ಅಪರೂಪಕ್ಕೆ ಕೆಲವೊಮ್ಮೆ ಕೆಲವು ದಿನ ಮುಂಚೆ ಅಥವಾ ಕೆಲವು ದಿನ ನಂತರ, ಅಂದರೆ 5 ದಿನ ಮುಂಚೆ ಅಥವಾ 5 ದಿನ ನಂತರ, ಇನ್ನು ಕೆಲವರಿಗೆ ಅಪರೂಪಕ್ಕೆ ಒಂದು ತಿಂಗಳಿಗೆ ಒಂದ್ಸರಿ ಏನಾದರೂ ಮಿಸ್ ಆಗಿ ನಂತರ ಅದು ರೆಗ್ಯುಲರ್ ಆಗಿ ಬರುವಂಥ ಸಾಧ್ಯತೆ ಇರುತ್ತೆ. ಇದು ನಾರ್ಮಲ್ ಆಗಿ ಕೆಲವರ ಲೈಫಲ್ಲಿ ಆಗೇ ಆಗುವಂಥದ್ದು, ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಈ ರೀತಿ ಅಪರೂಪಕ್ಕೆ ಯಾವಾಗಲೂ ಒಮ್ಮೆ ಆಗುವಂಥದ್ದು ಒಂದು ಸ್ಮಾಲ್ ರೀಸನಿಂದ ಆಗಿರುತ್ತೆ ಅಷ್ಟೆ. ಅದು ಬಿಟ್ಟರೆ ಒಂದು ಕಾಮನ್ ರೀಸನ್ ಆಗಿರುತ್ತೆ. ಒಂದು ವೇಳೆ ನೀವೇನಾದರೂ pregnancy ಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಆ ತಿಂಗಳಲ್ಲಿ ಒಂದು ವೇಳೆ ನೀವು ಕನ್ಸೀವ್ ಆದರೆ ಅಂಥವರಿಗೆ period ಮಿಸ್ ಆಗುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟು, ನೀವು ಒಂದು ವೇಳೆ ಏನಾದರೂ ತುಂಬ ಸ್ಟ್ರೆಸ್ ಮಾಡ್ತಾ ಇದ್ದರೂ ಕೂಡ ನಿಮಗೆ period ಮಿಸ್ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಲೈಫ್ನಲ್ಲಿ ಒಂದು ವೇಳೆ ನೀವು ಹಲವಾರು ಕಾರಣಗಳಿಗೋಸ್ಕರ ತುಂಬಾ ಟೆನ್ಷನ್ ಮಾಡಿಕೊಂಡಾಗ ಸ್ಟ್ರೆಸ್ ಹಾರ್ಮೋನ್ಗಳು ರಿಲೀಸ್ ಆಗಿ period ಇರ್ರೆಗ್ಯುಲರ್ ಆಗತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಹೋಲ್ ಬಾಡಿ ನೀವು ಯಾವ ವಿಷಯದ ಬಗ್ಗೆ ಅತಿಯಾಗಿ ಚಿಂತೆ ಮಾಡ್ತೀರಾ ಆ ವಿಷಯದ ಕಡೆ ಗಮನ ಹರಿಸುತ್ತೆ. Period ಸೈಕಲ್ನ ವಿಷಯದ ಕಡೆ ನಿಮ್ಮ ಬಾಡಿ ಅಥವಾ ನಿಮ್ಮ ಬ್ರೈನು ಕಾನ್ಸಂಟ್ರೇಟ್ ಮಾಡೋದಿಲ್ಲ. ಒಂದು ವೇಳೆ ನೀವು ಮಕ್ಕಳಾಗಲಿಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದರೆ ನಿಮ್ಮ ಹೋಲ್ ಬಾಡಿ ಅಥವಾ ಬ್ರೈನ್ ಅದೇ ವಿಷಯದ ಕಡೆ ಅತಿಯಾಗಿ ಚಿಂತೆ ಮಾಡ್ತಾ ಇದ್ದರೆ ನಿಮಗೆ ಓವುಲೇಷನ್ ಕೂಡ ಸರಿಯಾಗಿ ಆಗದೇನೂ ಕೂಡ ಇರ್ಬೋದು, ನಿಮಗೆ ಟ್ರೀಟ್ಮೆಂಟ್ ಕೂಡ ಸರಿಯಾಗಿ ನಿಮಗೆ ಫಲಿತಾಂಶ ಕೊಡದೇನೂ ಕೂಡ ಇರ್ಬೋದು.
ಹಾಗಾಗಿ ನೀವು ಟ್ರೀಟ್ಮೆಂಟ್ ತಗೊಳ್ತಾ ಇರಿ ಅಥವಾ ತಗೊಳ್ದೇ ಇರಿ, ನೀವು ಆದಷ್ಟು ಸ್ಟ್ರೆಸ್ ಫ್ರೀ ಆಗಿರಬೇಕು. ಯಾಕಂತ ಹೇಳಿದರೆ ನೀವು ಅತಿಯಾಗಿ ಚಿಂತೆ ಮಾಡೋದ್ರಿಂದ ಇದು ನೇರವಾಗಿ ನಿಮ್ಮ ಅಂಡೋತ್ಪತ್ತಿಯ ಮೇಲೆ ಪರಿಣಾಮ ಬೀರುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ನಿಮಗೆ period ಇರ್ರೆಗ್ಯುಲರ್ ಆಗುತ್ತೆ. ಅದಾದಮೇಲೆ ನಿಮಗೆ ಓವುಲೇಷನ್ ಕೂಡ ಸರಿಯಾದ ಸಮಯಕ್ಕೆ ಆಗದೇನೂ ಇರ್ಬೋದು. ಈ ತಿಂಗಳಲ್ಲಿ ಒಂದು ವೇಳೆ ಆಗಿಲ್ಲ ಅಂತ ಹೇಳಿದರೆ, ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ನೆಕ್ಸ್ಟ್ ತಿಂಗಳಲ್ಲಿ ಅದು ಕಾಮನ್ ಆಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನಿಮಗೆ 2 ತಿಂಗಳಕ್ಕಿಂತ ಅಥವಾ 3 ತಿಂಗಳಾದರೂ ನಿಮಗೆ period ಆಗ್ತಾ ಇಲ್ಲ ಅಂತ ಹೇಳಿದರೆ ನೀವು ಖಂಡಿತವಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟೆಸ್ಟ್ ಮಾಡೋದು ಒಳ್ಳೆಯದು. ನೆಕ್ಸ್ಟ್ ಒನ್ನು, ನೀವೇನಾದರೂ ತುಂಬ ವೆಯ್ಟ್ ಲಾಸ್ ಆಗ್ತಿದ್ರೆ ಅಥವಾ ನೀವು ತುಂಬ ವೆಯ್ಟ್ ಸಡನ್ನಾಗಿ ಜಾಸ್ತಿ ಆಗ್ತಾಯಿದ್ರೆ ನಿಮಗೆ period ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆ ಇರುತ್ತೆ. ನಂತರ ಇದು ಕೆಲವರಿಗೆ PCOS ಅಥವಾ PCOD ಆಗಲಿಕ್ಕೂ ಕೂಡ ಕಾರಣ ಆಗ್ಬೋದು. ನೆಕ್ಸ್ಟು, ನೀವೇನಾದರೂ ತುಂಬ ಎಕ್ಸಸೈಸ್ ಮಾಡ್ತಾಯಿದ್ರೆ ಅಥವಾ ಏನೂ ಎಕ್ಸಸೈಸ್ ಮಾಡ್ದೇ ಇದ್ದವರಿಗೂ ಕೂಡ period ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆ ಇರುತ್ತೆ. ತುಂಬ ಜಾಸ್ತಿ ಎಕ್ಸಸೈಸ್ ಮಾಡೋರು ಲಿಮಿಟಾಗಿ ಎಕ್ಸಸೈಸ್ ಮಾಡಬೇಕಾಗತ್ತೆ. ಮತ್ತು ಏನೂ ಎಕ್ಸಸೈಸ್ ಮಾಡದೇ ಇರುವವರು ಸ್ವಲ್ಪ ಮಟ್ಟಿಗೆ ಅವರು ಮನೆಯಲ್ಲೇ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವಂಥದ್ದು, ಈ ರೀತಿಯ ಕೆಲಸಗಳನ್ನು ಮಾಡೋದ್ರಿಂದ ನಿಮಗೆ period ರೆಗ್ಯುಲರ್ ಆಗುವಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ಏನೂ ಎಕ್ಸಸೈಸ್ ಮಾಡದೇ ಇದ್ದವರು ಸಂಜೆ ಹೊತ್ತು ವಾಕಿಂಗ್ ಹೋಗುವಂಥದ್ದು, ಯೋಗ, ಮೆಡಿಟೇಷನ್ ಇವುಗಳನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಏನಾದರೂ ಇನ್ಫೆಕ್ಷನ್ ಲೈಕ್ ಚಳಿ, ಜ್ವರ, ಶೀತ ಇದಕ್ಕೆ ಸಂಬಂಧಪಟ್ಟ ಮೆಡಿಸಿನ್ ಏನಾದರೂ ನೀವು ತಗೊಳ್ತಾ ಇದ್ದರೂ ಕೂಡ ನಿಮಗೆ period ಮಿಸ್ ಆಗುವ ಸಾಧ್ಯತೆ ಇರುತ್ತೆ. Any other infection like PID ಇರ್ಬೋದು, pelvic inflammatory disease, sexually transmitted disease, ಅಂದರೆ ನಿಮಗೆ ಲೈಂಗಿಕವಾಗಿ ಹರಡುವಂಥ ಸೋಂಕುಗಳಿಗೆ ಏನಾದರೂ ನೀವು ಮೆಡಿಸಿನ್ ತಗೊಳ್ತಾ ಇದ್ದರೆ period ನಿಮಗೆ ಮಿಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಲಾಂಗ್ ಟ್ರಾವೆಲ್ ಏನಾದರೂ ಮಾಡ್ತಾಯಿದ್ರೆ, ಪ್ಲೇಸು, ಫುಡ್ಡು ಅಥವಾ ಸ್ಲೀಪಿಂಗ್ ಟೈಮಿಂಗ್ಸಲ್ಲಿ ಏನಾದರೂ ಚೇಂಜಸ್ ಆದರೆ, ಲೈಕ್ ನೈಟ್ ಶಿಫ್ಟ್ ಮಾಡೋರು ಡೇ ಶಿಫ್ಟ್ ಡ್ಯೂಟಿ ಮಾಡ್ತಾಯಿದ್ರೆ ಅಥವಾ ಡೇ ಶಿಫ್ಟ್ ಡ್ಯೂಟಿ ಮಾಡೋರು ನೈಟ್ ಶಿಫ್ಟಲ್ಲಿ ನೀವೇನಾದರೂ ಡ್ಯೂಟಿ ಮಾಡ್ತಾಯಿದ್ರೆ ನಿಮ್ಮ period ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಒನ್ನು, ನೀವೇನಾದರೂ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿದ್ರೆ, ಡೆಲಿವರಿ ನಂತರ ನೀವೇನಾದರೂ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿದ್ರೆ ಕೆಲವು ತಿಂಗಳುಗಳ ತನಕ period ಆಗೋದಿಲ್ಲ. ಯಾಕಂತ ಹೇಳಿದರೆ ಬ್ರೆಸ್ಟ್ ಫೀಡಿಂಗ್ ಮಾಡುವಂಥ ಸಂದರ್ಭದಲ್ಲಿ ಪ್ರೊಲ್ಯಾಕ್ಟಿನ್ ಎಂಬ ಹಾರ್ಮೋನು ಜಾಸ್ತಿ ಆಗೋದ್ರಿಂದ period ಆಗೋದಿಲ್ಲ.
ಆದರೆ ನೀವೊಂದು ಅಂಶ ಗಮನದಲ್ಲಿಟ್ಕೋಬೇಕು, ನಿಮಗೆ period ಆಗ್ತಾ ಇಲ್ಲ ಅಂತ ಹೇಳಿದ್ರು ಕೆಲವರಿಗೆ ಓವ್ಯುಲೇಷನ್ ಆಗುತ್ತೆ. ಹಾಗಾಗಿ ನಿಮಗೆ period ಆಗ್ತಾ ಇಲ್ಲ ಅಂತ ಹೇಳಿ 6 ಮಂತ್ಸ್ ನಂತರ ಏನಾದರೂ ದಾಂಪತ್ಯ ಇಟ್ಕೋಬೇಕಾದ್ರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ಫಾಲೋ ಮಾಡೋದು ಒಳ್ಳೆಯದು. ಲೈಕ್ ಕಾಂಡಮ್ನಂಥ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಯಾಕಂತ ಹೇಳಿದರೆ ಕೆಲವರು ಡೆಲಿವರಿಯಾಗಿ 6 ತಿಂಗಳುಗಳ ನಂತರ ಮತ್ತೆ ಪ್ರೆಗ್ನೆಂಟ್ ಆಗಿರುವಂಥ ಉದಾಹರಣೆಗಳಿವೆ. ಈ ರೀತಿ ಡೆಲಿವರಿಯಾಗಿ 6 ತಿಂಗಳಲ್ಲೇ ಪುನಃ ನೀವೇನಾದರೂ ಪ್ರೆಗ್ನೆಂಟ್ ಆದರೆ ನಿಮಗೆ ಮತ್ತು ನಿಮ್ಮ ಮಗುವಿಗೂ ಕೂಡ ತುಂಬಾ ಸಮಸ್ಯೆ ಆಗುವಂಥ ಸಾಧ್ಯತೆ ಇರುತ್ತೆ. ಎಕ್ಸ್ಪೆಷಲಿ ನಿಮಗೆ ತುಂಬ ಸಮಸ್ಯೆ ಆಗುತ್ತೆ. ಅಟ್ಲೀಸ್ಟ್ 2ರಿಂದ 3 ವರ್ಷಗಳ ತನಕ ನೀವು ಗ್ಯಾಪ್ ಕೊಡಬೇಕಾಗತ್ತೆ ಒಂದು ಮಗುವಿನಿಂದ ಇನ್ನೊಂದು ಮಗುವಿಗೆ. ಥೈರಾಯ್ಡ್ ಪ್ರಾಬ್ಲಮಿಂದನೂ ಕೂಡ period ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆ ಇರುತ್ತೆ. ಏಜ್ ಆಗ್ತಾ ಹೋದಂಗೆ ಕೆಲವರಿಗೆ ಥೈರಾಯ್ಡ್ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್ನು, ಇತ್ತೀಚಿನ ದಿನಗಳಲ್ಲಿ ಅತಿಯಾಗಿ ಕಾಣಿಸಿಕೊಳ್ಳುವಂತಹ ಸಮಸ್ಯೆ ಆಗಿರುವಂತಹ PCOD ಮತ್ತು PCOSನ ಸಮಸ್ಯೆಯಿಂದನೂ ಕೂಡ period ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಒಂದು ಸಮಸ್ಯೆ ಇದ್ದವರಿಗೆ ಕೆಲವರಿಗೆ ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಏನೂ ಲಕ್ಷಣ ಕಾಣಿಸ್ದೇನೂ ಇರ್ಬೋದು. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಅವರು ಯಾವಾಗ ಒಂದು ಬಂಜೆತನದ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಹೋದಾಗ ಅಥವಾ ಸ್ಕ್ಯಾನ್ ಮಾಡಿದಾಗ ಅಂಥವರಿಗೆ ಈ ಒಂದು ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗಾಗಿ ನಿಮಗೆ period ಏನಾದರೂ ಕೆಲವು ತಿಂಗಳುಗಳಿಂದ ತುಂಬ period ಇರ್ರೆಗ್ಯುಲರ್ ಆಗ್ತಾ ಇದೆ ಅಂತ ಹೇಳಿದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ನೀವು ಒಂದ್ಸರಿ ಟೆಸ್ಟ್ ಮಾಡಿ ನೋಡೋದು ಒಳ್ಳೆಯದು. ಮೆನೋಪಾಸ್ ಅಂದರೆ ನೀವು ಋತುಬಂಧಕ್ಕೆ ಹತ್ತಿರ ಆಗ್ತಾ ಇದ್ದವರಿಗೆ ಅಂಥವರಲ್ಲಿ period ಇರ್ರೆಗ್ಯುಲರ್ ಆಗ್ತಾ ಆಗ್ತಾ ಹೋಗುತ್ತೆ. ಬರ್ತ್ ಕಂಟ್ರೋಲ್ ಪಿಲ್ಸ್ ಅಂದರೆ ನಿಮಗೆ ಇವಾಗ ಮಕ್ಕಳು ಬೇಡ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಟ್ಯಾಬ್ಲೆಟ್ಸ್ ಏನಾದರೂ ನೀವು ತಗೊಳ್ತಾ ಇದ್ದರೆ ಅಥವಾ ನೀವು ನಿಮ್ಮ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ಏನಾದರೂ ಚೇಂಜ್ ಮಾಡಿದರೆ period ಇರ್ರೆಗ್ಯುಲರ್ ಆಗುತ್ತೆ. ಮತ್ತು ನಿಮ್ಮ ಫುಡ್ಡಲ್ಲಿ ಸಾಕಾಗುವಷ್ಟು ನ್ಯೂಟ್ರಿಷನ್ ಏನಾದರೂ ಇಲ್ಲ ಅಂತ ಹೇಳಿದರೆ, ಹಾರ್ಮೋನಲ್ ಚೇಂಜಸ್ಸಿಂದ, ಮತ್ತು ಇನ್ನು ಕೆಲವರಿಗೆ ಫಸ್ಟ್ period ಅಂದರೆ ಅದನ್ನು ನಾವು ಮೆನಾರ್ಕಿ ಅಂತ ಹೇಳ್ತೀವಿ. ಈ ಒಂದು ಸಂದರ್ಭದಲ್ಲಿ ಕೆಲವರಿಗೆ ಸ್ಟಾರ್ಟಿಂಗಲ್ಲಿ period ಇರ್ರೆಗ್ಯುಲರ್ ಆಗುವಂಥ ಸಂದರ್ಭಗಳಿವೆ. ಸೊ ಹಾಗಾಗಿ period ಇರ್ರೆಗ್ಯುಲರ್ ಆಗಲಿಕ್ಕೆ ಇದು ಒಂದು ಕಾರಣ ಇರ್ಬೋದು. Next one uterine fibroids.
ಇದರಲ್ಲೇನಾಗುತ್ತೆ, ನಿಮ್ಮ ಗರ್ಭಕೋಶದ ಗೋಡೆ ಇರುವ ಕಡೆ ಮಾಂಸಖಂಡ ಇರುತ್ತೆ, ಅದು ಹಲವು ಬಾರಿ ಇಬ್ಬಾಗವಾಗಿ ಗೆಡ್ಡೆ ರೂಪ ಪಡೆಯುತ್ತೆ. ಕೆಲವರಿಗೆ ಈ ಗಡ್ಡೆಗಳು ಸಣ್ಣ ಸಣ್ಣದಾಗಿ ಇರ್ತವೆ, ಇನ್ನು ಕೆಲವರಿಗೆ ಈ ಗೆಡ್ಡೆಗಳು ತುಂಬ ದೊಡ್ಡ ಗಾತ್ರದಲ್ಲಿ ಒಂದೇ ಇರುತ್ತೆ. ಇಂತಹ ಯಾವುದೇ ಫೈಬ್ರಾಯ್ಡ್ಗಳಿಂದ ನೀವು ಹೆದರೋ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಇವು ನಾನ್ ಕ್ಯಾನ್ಸರಸ್, ಅಂದರೆ ಇವು ಕ್ಯಾನ್ಸರಸ್ ಗೆಡ್ಡೆಗಳಾಗಿರೋದಿಲ್ಲ. ನೆಕ್ಸ್ಟ್ ಒನ್ನು ಪಾಲಿಪ್ಸ್, ಅಂದರೆ ನಿಮ್ಮ ಗರ್ಭಕೋಶದ ಒಳಗೆ ಒಂದು ರೀತಿ ಪೊರೆ ಅಥವಾ ದುರ್ಮಾಂಸದ ರೀತಿಯಲ್ಲಿ ಬೆಳೆದುಕೊಂಡಿರೋದ್ರಿಂದ ನಿಮಗೆ ಪೀರಿಯಡ್ ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆಗಳಿವೆ. ಎಂಡೋಮೆಟ್ರಿಯೋಸಿಸ್ ಇದ್ದವರಿಗೆ, ಎಂಡೋಮೆಟ್ರಿಯೋಸಿಸ್ ಅಂದರೆ ನಿಮ್ಮ ಗರ್ಭಕೋಶದ ಒಳಪದರ ಅಂದರೆ ಎಂಡೋಮೆಟ್ರಿಯಂ ಲೈನು ರಿವರ್ಸ್ ಆಗಿ ಬೇರೆ ಬೇರೆ ಕಡೆ ಹೋಗಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಲೈಕ್ ನಿಮ್ಮ ಫೆಲೋಪಿಯನ್ ಟ್ಯೂಬಲ್ ಇರ್ಬೋದು, ಅಥವಾ ಓವರೀಸ್ ಮೇಲೆ, ಬ್ಲಾಡರ್ ಮೇಲೆ ಅಥವಾ ಬವಲ್ಸ್ ಮೇಲೆ ಕೂಡ ಅದು ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಬೆಳೆದು ಅದು ಬ್ಲೀಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಬ್ಲೀಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಒಂದು ಬ್ಲೀಡಿಂಗು ಹೊರಗಡೆ ಬರಲಾಗದೆ ಅಲ್ಲೇ ಸಿಸ್ಟ್ಗಳಾಗಿ ಫಾರ್ಮ್ ಆಗುತ್ತೆ. ಅದನ್ನೇ ನಾವು ಚಾಕ್ಲೇಟ್ ಸಿಸ್ಟ್ ಅಂತ ಹೇಳ್ತೀವಿ. ಇದರ ಒಳಗಡೆ ಕಲೆಕ್ಟ್ ಆಗಿರುವಂಥ ಬ್ಲಡ್ಡು ತುಂಬ ಡಾರ್ಕಾಗಿ ಆಗಿರೋದ್ರಿಂದ ಅದನ್ನು ಚಾಕ್ಲೇಟ್ ಸಿಸ್ಟ್ ಅಂತ ಹೇಳ್ತೀವಿ. ಇದು ನೋಡಲಿಕ್ಕೆ ಚಾಕ್ಲೇಟ್ ಸಿರಪ್ ಥರ ಇರುತ್ತೆ. ಎಕ್ಟೋಪಿಕ್ pregnancy ಆದವರಿಗೆ ಇದ್ರ ಬಗ್ಗೆ ನಾನು ತುಂಬಾ ವಿಡಿಯೋ ಮಾಡಿದ್ದೇನೆ. ಎಕ್ಟೋಪಿಕ್ pregnancy ಅಂದರೆ ಏನು, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ, ಏನೆಲ್ಲ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದರ ಬಗ್ಗೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಜಸ್ಟ್ ಇವಾಗ ರಫ್ ಆಗಿ ಹೇಳಬೇಕಂತ ಹೇಳಿದರೆ, ಯಾವಾಗ ಫಲೀಕರಣವಾದ ನಿಮ್ಮ ಭ್ರೂಣ ಗರ್ಭನಾಳದಲ್ಲಿ ಫಲೀಕರಣ ಆಗುತ್ತಲ್ಲ, ಅದು ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೋಬೇಕು. ಇದನ್ನು ನಾವು ನಾರ್ಮಲ್ ಪ್ರೋಸೆಸ್ ಅಂತ ಹೇಳ್ತೀವಿ. ಆದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಫಲೀಕರಣವಾದ ಭ್ರೂಣ ನಿಮ್ಮ ಗರ್ಭನಾಳದಲ್ಲೇ ಫಾರ್ಮ್ ಆಗಿ ಅಲ್ಲೇ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅದು ಬೆಳೀತಾ ಬೆಳೀತಾ ಅಲ್ಲಿ ಬೆಳಿಲಿಕ್ಕೆ ಜಾಸ್ತಿ ಜಾಗ ಇದ್ದಾಗ ಅದು ಬ್ಲಾಸ್ಟ್ ಆಗುತ್ತೆ. ಅದನ್ನೇ ನಾವು ಎ ರಪ್ಚರ್ಡ್ ಎಕ್ಟೋಪಿಕ್ pregnancy ಅಂತ ಹೇಳ್ತೀವಿ. ಈ ಒಂದು ಪ್ರೆಗ್ನೆನ್ಸಿಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಬೇಗ ಇದನ್ನು ಫೈಂಡ್ ಔಟ್ ಮಾಡಿ ರಿಮೂವ್ ಮಾಡಬೇಕಾಗುತ್ತೆ. Malignant cancerous like cervical cancer ಇರ್ಬೋದು ಅಥವಾ ಯೂಟ್ರೈನ್ ಕ್ಯಾನ್ಸರ್ ಇದ್ದವರಿಗೂ ಕೂಡ ಪೀರಿಯಡ್ ಇರ್ರೆಗ್ಯುಲರ್ ಆಗುವಂಥ ಸಾಧ್ಯತೆಗಳಿವೆ.
ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ ರೀಸನ್ನು ಇರ್ಬೋದು ನಿಮಗೆ period ಇರ್ರೆಗ್ಯುಲರ್ ಆಗಲಿಕ್ಕೆ, ಅಥವಾ ಬೇರೆ ಯಾವ ರೀಸನ್ ಕೂಡ ಇರ್ಬೋದು, ಅದ್ರ ಬಗ್ಗೆ ನಾನು ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವೇನು ಮಾಡಬೇಕು, ನಿಮಗೆ ಪೀರಿಯಡು ಈ ಒಂದು ತಿಂಗಳಲ್ಲಿ ಒಂದು 5 ದಿನ ಮುಂಚೆ ಅಥವಾ 5 ದಿನ ನಿಮಗೆ ಲೇಟ್ ಆಗಾದರೆ ಮೇ ಬಿ ಸಣ್ಣ ಪುಟ್ಟ ರೀಸನ್ ಇರ್ಬೋದು, ಅದು ನೆಕ್ಸ್ಟ್ ಮಂತಲ್ಲಿ ಬರ್ಬೋದು. ಒಂದು ವೇಳೆ ನಿಮಗೆ ತುಂಬಾ period ಸಮಯದಲ್ಲಿ ಬ್ಲೀಡಿಂಗ್ ಜಾಸ್ತಿ ಹೋಗ್ತಾ ಇದ್ದರೆ, ಅಥವಾ ನಿಮಗೆ ತುಂಬಾ ಪೇಯ್ನ್ ಕಾಣಿಸ್ಕೊಳ್ತಾ ಇದ್ದರೆ, ಅಥವಾ ನಿಮಗೆ ತಿಂಗಳಲ್ಲಿ 2 ಬಾರಿ period ಆಗ್ತಾಯಿದ್ರೆ, ಅಥವಾ ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ ಅಂಥವರಿಗೆ, ಇನ್ನು ಕೆಲವರಿಗೆ ತುಂಬ ಕಡಿಮೆ ಬ್ಲೀಡಿಂಗ್ ಆಗುವಂಥದ್ದು, ಈ ರೀತಿ ನಿಮಗೆ ಏನಾದರೂ ಲಕ್ಷಣಗಳು ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ತಾ ಇದ್ದರೆ, ಅಥವಾ ಅದ್ರ ಜೊತೆಗೆ ನಿಮಗೆ ತುಂಬಾ ಸುಸ್ತು ಕಾಣಿಸ್ಕೊಳ್ಬೋದು, ಅಥವಾ ವೆಯ್ಟ್ ತುಂಬ ಕಡಿಮೆ ಆಗುವಂಥದ್ದು ಸಡನ್ನಾಗಿ, ಅಥವಾ ವೆಯ್ಟ್ ತುಂಬ ಜಾಸ್ತಿ ಆಗುವಂಥದ್ದು, ಈ ರೀತಿ ನಿಮಗೆ ತುಂಬಾ ವ್ಯತ್ಯಾಸ ಕಂಡು ಬಂದಲ್ಲಿ ನೀವು ನೆಗ್ಲೆಕ್ಟ್ ಮಾಡಲೇಬೇಡಿ. ಯಾವುದೇ ಕಾರಣಕ್ಕೂ ನೀವು ತಕ್ಷಣ ಡಾಕ್ಟ್ರನ್ನ ನೋಡಬೇಕಾಗತ್ತೆ. ಅದಕ್ಕೆ ಬೇಕಾದ ಟೆಸ್ಟು ಮತ್ತು ಟ್ರೀಟ್ಮೆಂಟ್ಗಳನ್ನು ನೀವು ಪಡಿಬೇಕಾಗತ್ತೆ ಫ್ರೆಂಡ್ಸ್. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಏನೂ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ ಅಂಥವರಲ್ಲಿ ಪೀರಿಯಡು 2 ಮಂತ್ಸಿಗೊಂದ್ಸರಿ ಅಥವಾ 3 ಮಂತ್ಸಿಗೊಂದ್ಸರಿ ಅಥವಾ ಈ ರೀತಿ ನಿಮಗೆ ತುಂಬಾ ತಿಂಗಳುಗಳ ತನಕ ಡಿಲೇ ಆಗ್ತಾ ಹೋದ್ರೂ ನೀವು ಡಾಕ್ಟ್ರನ್ನ ಕಾಣಲೇಬೇಕಾಗುತ್ತೆ ಫ್ರೆಂಡ್ಸ್. ನಿಮ್ಮ period ಸೈಕಲ್ಲು 21ರಿಂದ 35 ದಿನದ ಒಳಗೆ ಇರಬೇಕು. ಇದು ನಾರ್ಮಲ್ period ಸೈಕಲ್ ಆಗಿರುತ್ತೆ. ಕೆಲವರಿಗೆ 21 ದಿನದ period ಸೈಕಲ್ ಇರ್ಬೋದು, ಇನ್ನು ಕೆಲವರಿಗೆ 28 ದಿನದ್ದು, 30 ದಿನದ್ದು, 35 ದಿನದ್ದು period ಸೈಕಲ್ ಇರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.